ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಜಯಪುರ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ ಹುಣ್ಚಿಕ್ಕಿ ಹಾಕಿ ಸಾರು ಹೆಂಗೆ ಮಾಡೋದು ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹುಣ್ಚಿಕ್ಕಿ ಪಲ್ಯ ನಮ್ಮ ಸೈಡ್ ಭಾಳ ಮಸ್ತ್ ಸಿಗ್ತೈತ್ರಿ. ಇದು ಹಾಕೋದ್ರಿಂದ ಸಾರಿಂದ ಒಂದು ಘಮ ಆಯಿತು, ಟೇಸ್ಟ್ ಆಯಿತು, ಬ್ಯಾರನ ಬರ್ತೈತಿ. ಸೊ ನಿಮ್ಮೂರಾಗ ಹುಣ್ಚಿಕ್ಕಿ ಸಿಕ್ತಿತ್ತಂದ್ರೆ ನೀವು ಸಾರು ಹೆಂಗೆ ಮಾಡ್ತೀರಿ ಹೇಳ್ರಿ. ಸಿಗಲಿಲ್ಲ ಅಂತಂದ್ರೆ ಈ ರೆಸಿಪಿ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೋಡ್ರಿಲೆ ನಾನು ಒಂದು ಕಟ್ಟದಷ್ಟು ಹುಣ್ಚಿಕ್ಕಿ ತೊಗೊಂಡಿನಿ. ಹುಣ್ಚಿಕ್ಕಿ ತಪ್ಪಲ ಅಂತಂದ್ರೆ ಇದು ಹುಳಿಯಾಗಿ ಬರ್ತೈತಿ, ಈ ರೀತಿ ತಪ್ಪಲ ಇರ್ತೈತಿ, ಸ್ವಲ್ಪ ದಪ್ಪಗೆ ಇರ್ತೈತಿ. ಆಮೇಲೆ ಇದು ದಂಟು ಸಮೇತನ ಹಾಕಬೇಕು, ಯಾಕಂದ್ರೆ ಭಾಳ ಜಲ್ದಿನ ಬ್ಯಾಳಿ ಒಳಗೆ ಇದು ಕರಗಿ ಬಿಡ್ತೈತಿ. ನಾವು ಹೆಸರು ಬ್ಯಾಳಿ ಹಾಕಿ ಸಾರು ಮಾಡ್ತೀವಿ, ತೊಗರಿ ಬ್ಯಾಳಿ ಬಳಸಂಗಿಲ್ಲ. ಹೆಸರು ಬ್ಯಾಳಿ ಒಂದು ಬಟ್ಟಲ್ದಷ್ಟು, ಟೊಮ್ಯಾಟೊ, ಆಮೇಲೆ ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ. ಕುಕ್ಕರ್ನಾಗ ನೋಡ್ರಿ ಟೊಮ್ಯಾಟೊ, ಆಮೇಲೆ ತೊಳೆದಿಟ್ಟಿರುವಂತಹ ಹೆಸರು ಬೇಳೆ, ಆಮೇಲೆ ಉಳ್ಳಾಗಡ್ಡಿ ಇಷ್ಟನ್ನು ಹಾಕಿ, ಆಮೇಲೆ ತಪ್ಪಲದಿದ್ದು ವಿಶೇಷ ಏನಪ್ಪ ಅಂತಂದ್ರೆ ಪಾಲಕದ ಹಾಕಿ ನಾವು ಸಾರು ಮಾಡೋದ್ರಿಂದ ಅದು ಕರಗಂಗಿಲ್ಲ, ಅದೊಂಥರ ಟೇಸ್ಟ್ ಕೊಡ್ತೈತಿ. ಇದು ನೀವು ಕಟ್ ಮಾಡಿ ಹಾಕಿದ್ರೂ ಸರಿ ಅಥವಾ ಹಾಗೆ ಹಾಕಿದ್ರೂ ಸರಿ, ಪೂರ್ತಿಯಾಗಿ ಬೇಳೆ ಒಳಗೆ ಇದು ಕರಗಿ ಬಿಡ್ತೈತಿ. ಸೊ ನೋಡಿರಿ, ನಾನು ಪೂರ್ತಿ ಒಂದು ಕಟ್ಟದಷ್ಟು ಹುಣ್ಚಿಕ್ಕಿ ಪಲ್ಯನ ಚೆಂದಾಗೆ ಕಟ್ ಮಾಡಿ ತೊಳೆದಿಟ್ಟು ಅದ್ರೊಳಗೆ ಹಾಕ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಒಂದು ಮೆಣಸಿನ್ಕಾಯಿ ಹಾಕಿನಿ. ನೀವು ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಎಣ್ಣೆನೂ ಹಾಕ್ಕೊಂಡಿನಿ. ಆಮೇಲೆ ಅದ್ರ ಜೊತೆಗಿನ ಒಂದು ಅರ್ಧ ಗ್ಲಾಸ್ದಷ್ಟು ನೀರು ಹಾಕ್ಕೊಂಡು ಒಂದು 3-4 ಸೀಟಿ ಹೊಡೆಸ್ಕೊಂಡ್ರೆ ನಮ್ಮದು ಬೇಳೆ ರೆಡಿ ಆಗ್ತೈತಿ. ನೋಡ್ರಿ, 4 ಸೀಟಿ ಆದ ತಕ್ಷಣ ನೋಡ್ರಿ, 3 ಅಥವಾ 4 ಸೀಟಿ ಹೊಡೆಸ್ಕೊಂಡ್ಮೇಲೆ ಹೆಸರು ಬೇಳೆ ಹಾಕ್ತಿರೋದ್ರಿಂದ ಜಲ್ದಿನ ಅದು ಚೆಂದಾಗೆ ಕುದ್ದು ಬಿಡ್ತೈತಿ. ನಾನು ಕಡಗೋಲ್ ಸಹಾಯದಿಂದ ಅದನ್ನು ಚೆಂದಾಗೆ ಕಡ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಇದನ್ನು ಸಾಂಬಾರ್ಗೆ ರೆಡಿ ಮಾಡಿ ಇಟ್ಕೊಂಡಿನಿ. ಆಮೇಲೆ ಒಂದು ಬೊಗಣಿ ಒಳಗೆ ಎಣ್ಣೆ, ಸಾಸ್ವೆ, ಆಮೇಲೆ ಸಾರಿಗೆಲ್ಲ ಬೆಳ್ಳುಳ್ಳಿ ನಾವು ಎಷ್ಟು ಹಾಕ್ತೀವಲ್ಲ ಅಷ್ಟು ಸಾರು ಟೇಸ್ಟಿ ಆಗ್ತೈತಿ. ನಾನಿಲ್ಲಿ ಪೂರ್ತಿ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕಿದ್ದೆ. ಆಮೇಲೆ ಒಂದು ಸ್ವಲ್ಪನೇ ಅರಿಶಿನ ಹಾಕೀನಿ, ಅದ್ರೊಳಗೂ ಅರಿಶಿನ ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪ ಹಾಕೀನಿ. ಆಮೇಲೆ ನಮ್ದು ಒಂದು ಸ್ವಲ್ಪ ಮಸಾಲೆ ಖಾರ ಹಾಕೀವಿ. ಆಮೇಲೆ ಘಮ ಬರಲಿ ಅಂಥೇಳಿ ಒಂದು ಸ್ವಲ್ಪ ಹಿಂಗೆ ಹಾಕೀನಿ. ಇಷ್ಟು ಹಾಕಿದ್ರೆ ಸಾಕು. ಆಮೇಲೆ ನಾವೇನು ಬೇಳೆ ಕಟ್ಟದಿಟ್ಕೊಂಡಿರ್ತೇವಲ್ಲ ಅದನ್ನು ಹಾಕಿ ಚೆಂದಾಗೆ ಒಂದು 5ರಿಂದ 10 ನಿಮಿಷ ಒಂದು ಸ್ವಲ್ಪ ಉಪ್ಪು ಬೆಲ್ಲ ಹಾಕ್ಕೊಂಡು ಇದನ್ನು ಕುದಿಸಿದ್ರಂದ ಬಿಸಿ ಬಿಸಿ ಅನ್ನದ ಜೊತೆಗೆ ಬಿಸಿ ಬಿಸಿಯಾದ ಹುಣಚಿಕ್ಕಿ ಸಾರು ಜವಾರಿ ಸ್ಟೈಲ್ನಾಗ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಬಿಸಿ ಬಿಸಿಯಾದ ಹುಣ್ಚಿಕ್ಕಿ ಸಾಂಬಾರು ನಮ್ಮದು ರೆಡಿ ಆಗಿಬಿಡ್ತೈತ್ರಿ. ನಾನಿಲ್ಲಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ. ಹುಳಿ ಇರೋದ್ರಿಂದ ಬೆಲ್ಲ ಹಾಕಿದ್ರನ ಸಾರಿಗೆ ಒಂದು ರುಚಿ ಬರ್ತೈತೆ ಅಂತ ಹೇಳಿ ನೋಡ್ರಿ. ನೋಡಾಕನ ಇಷ್ಟು ಚಂದ ಕಾಣತೈತಿ ನಿಜವಾಗ್ಲೂ ಸ್ನೇಹಿತರೆ. ಇದ್ರದ್ದು ಸಾಂಬಾರ್ದು ಟೇಸ್ಟನ್ನು ಹಂಗಾಯಿತು. ನಾವು ಇದ್ರೊಳಗೆ ಯಾವುದೇ ತರಹದ ಏನು ಮಸಾಲೆ ಬಳಸಿಲ್ಲ. ಸಿಂಪಲ್ಲಾಗಿ ಬೇಗ ರೆಡಿಯಾಗುವಂತಹ ಒಂದು ಹುಣ್ಚಿಕ್ಕಿ ಸಾಂಬಾರು ನೀವು ನಿಮ್ಮ ಮನೆಯೊಳಗೆ ಮಾಡಿ ನೋಡ್ರಿ. ಬಿಸಿ ಬಿಸಿ ಅನ್ನದ ಜೊತೆ ಈ ಸಾಂಬಾರು ಇಷ್ಟು ಟೇಸ್ಟಿ ಆಕೈತಲ್ರಿ ನೋಡ್ರಿ. ಬಿಸಿ ಅನ್ನ, ಅವತ್ತೊಂದು ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡಿದ್ದೆ, ಟೊಮೆಟೊ ಪಲ್ಯ, ಆಮೇಲೆ ಒಂದು ಸ್ವಲ್ಪ ಹಾಗಲಕಾಯಿ ಫ್ರೈ ಮಾಡ್ಕೊಂಡಿದ್ವಿ.
ಅದ್ರ ಜೊತೆಗೆ ನಮ್ಮ ಈ ಹುಣ್ಚಿಕ್ಕಿ, ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಅನ್ನ ಭಾಳ ಅಂದ್ರೆ ಭಾಳ ಚೆಂದಾಗಿತ್ತು ರೀ. ಆಮೇಲೆ ಒಂದು ಹಪ್ಪಳನೂ ಫ್ರೈ ಮಾಡಿದ್ವಿ. ಸೊ ಸ್ನೇಹಿತರೆ, ನೀವು ಈ ಸಾಂಬಾರು ಟ್ರೈ ಮಾಡಿ ನೋಡ್ರಿ, ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು ಸ್ನೇಹಿತರೆ.